ಅಯೋಧ್ಯೆಯಲ್ಲಿ ಉದ್ಘಾಟನೆಗೊಳ್ಳಲಿರುವ ರಾಮಮಂದಿರದ ಕುರಿತು ಸಂದೇಶ ಸಾರುವ ನಿಟ್ಟಿನಲ್ಲಿ ಸಾಗುತ್ತಿರುವ ರಾಮರಥ ಕಾರವಾರದ ಸದಾಶಿವಗಡಕ್ಕೆ ಆಗಮಿಸಿತು. ಮುಂಡಗೋಡ ಸಾಲಗಾಂವ್ನ ವಿರೂಪಾಕ್ಷ ಮಹಾಸ್ವಾಮೀಜಿ ಅವರ ನೇತೃತ್ವದಲ್ಲಿ ವಿವಿಧೆಡೆ ತೆರಳುತ್ತಿರುವ ರಾಮರಥ ಜನರಲ್ಲಿ ಅಯೋಧ್ಯ ರಾಮಮಂದಿರದ ಕುರಿತಾದ ಸಂದೇಶಗಳನ್ನು ಸಾರುತ್ತಿದೆ. ರಾಮ ಮಂದಿರದ ಹಿನ್ನೆಲೆ, ಅದಕ್ಕಾಗಿ ನಡೆದ ಹೋರಾಟಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡುವುದರೊಂದಿಗೆ ಜನವರಿ 22ರಂದು ನಡೆಯುವ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಹಿಂದೂ ಸಮಾಜದ ಎಲ್ಲರೂ ಭಾಗವಹಿಸುವಂತೆ ಕರೆ ನೀಡಲಾಗುತ್ತಿದೆ.
ಕಾರವಾರದ ಬಂಧುಗಳೇ ಹಾಗೂ ಉತ್ತರ ಕನ್ನಡ ಕ್ಷೇತ್ರದ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಬನವಾಸಿಯಿಂದ ಮಲ್ಲಿಕೇಶ್ವರನ ದರ್ಶನ ಮೂಲಕ ನಾವು ರಾಮರಥ ಯಾತ್ರೆಯನ್ನು ಹೊರಡಿಸಿದ್ದೇವೆ. ಈ ರಾಮರಥ ಯಾತ್ರೆ ಬನವಾಸಿ, ಶಿರಸಿ, ಮುಂಡಗೋಡು, ಯಲ್ಲಾಪುರ ಮತ್ತು ಹಳಿಯಾಳ ಮತ್ತು ಕಿತ್ತೂರು, ಖಾನಾಪುರ, ಬೆಳಗಾವಿ, ದಾಂಡೇಲಿ, ಜೋಯಿಡಾ ಮತ್ತು ಕಾರವಾರಕ್ಕೆ ಬಂದು ಸದಾಶಿವಗಡದಲ್ಲಿ ಮತ್ತು ಕಾರವಾರದಲ್ಲಿ ಒಂದು ನಾವು ಪತ್ರಿಕಾ ಭವನದ ಮುಂದೆ ನಾವು ಇವತ್ತು ಏನು ಒಂದು ರಾಮರಥ ಯಾತ್ರೆಯನ್ನು ನಾವು ತೆಗೆದುಕೊಂಡು ಬಂದಿದ್ದೀವಿ. ಇದು ಇಡೀ ಕರ್ನಾಟಕದ ಎಲ್ಲ ಬಂಧುಗಳಿಗೆ ಮತ್ತು ಇಡೀ ಭಾರತಕ್ಕೇ ಈ ಸಂದೇಶ ಹೋಗಬೇಕಾಗಿದೆ. ರಾಮನ ಯಾತ್ರೆ ಇಡೀ ಭಾರತದಲ್ಲೇ ಇದು ದೊಡ್ಡ ಒಂದು ದೇವಾಲಯ ನಿರ್ಮಾಣ ಆಗ್ತದೆ ಅಯೋಧ್ಯೆಯಲ್ಲಿ. ಈ ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣಕ್ಕೆ ಇಡೀ ಭಾರತದ ಎಲ್ಲ ಸಾಧು ಸಂತರು, ಕೋಟ್ಯಾನು ಕೋಟಿ ಜನ ಇದಕ್ಕೆ ಬೆಂಬಲವಾಗಿ ನಿಂತು ಇವತ್ತು ನರೇಂದ್ರ ಮೋದಿ ನೇತೃತ್ವದಲ್ಲಿ, ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಮತ್ತು ಈ ಸಾವಿರಾರು ಋಷಿಗಳ ಸ್ವಾಮಿಗಳ ಸಮ್ಮುಖದಲ್ಲಿ 22-1-24ರಂದು ಸೋಮವಾರ ಇದು ಉದ್ಘಾಟನೆಯಾಗಿದೆ. ಮತ್ತೆ ನಮ್ಮ ಭಾರತ ದೇಶಕ್ಕೆ ರಾಮರಾಜ್ಯ ಸ್ಥಾಪನೆ ಆಗಲಿದೆ. ಇಡೀ ಭಾರತದಲ್ಲಿರುವ ಎಲ್ಲ 140 ಕೋಟಿ ಜನಗಳು ಸಹ ಈ ರಾಮನ ಒಂದು ಘೋಷಣೆಯನ್ನು ಮಾಡಬೇಕಾಗಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಬೇಕಾಗಿದೆ. ಇದರಿಂದ ಇಡೀ ರಾಮರಾಜ್ಯ ಸ್ಥಾಪನೆ ಆಗುತ್ತೆ. ಎಲ್ಲರಿಗೂ ನೆಮ್ಮದಿ, ಶಾಂತಿ ಸಿಗಲಿ, ನಮ್ಮ ಭಾರತ ಯೋಧರಿಗೆ, ಭಾರತದ ಪ್ರಜೆಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ರಾಮ ಮಂದಿರ ಪುನರ್ನಿರ್ಮಾಣ ಆಗಿದೆ. 500 ವರ್ಷಗಳ ಹೋರಾಟ ಇವತ್ತು ಕನಸು ನನಸಾಗಿದೆ. ಇದರಿಂದ ಎಲ್ಲರೂ ಇದಕ್ಕೆ ಆ ದಿನ ತಮ್ಮ ತಮ್ಮ ಮನೆಗಳಲ್ಲಿ ಏನು ರಾಮನ ಫೋಟೋ ಇಟ್ಟು ದೀಪವನ್ನು ಬೆಳಗಿಸಿ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಬೇಕಾಗಿದೆ. ಇದರಿಂದ ದೇಶಕ್ಕೆ ಪ್ರತಿಯೊಬ್ಬರ ಮನೆಗೂ ನೆಮ್ಮದಿ, ಶಾಂತಿ ಸಿಗುತ್ತೆ. ರಾಮನು ಎಲ್ಲರ ಮನೆಯಲ್ಲಿ, ಎಲ್ಲರ ಆತ್ಮದಲ್ಲಿ ವಾಸವಾಗಿರ್ತಾನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಮುಂಡಗೋಡು ಸಾಲಗಾಂವ್ ಸ್ವಾಮೀಜಿಗಳಾದ ವಿರೂಪಾಕ್ಷ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರು ಸಹ ಇಡೀ ಒಂದು ವಾರದಿಂದ ರಥಯಾತ್ರೆಯಲ್ಲಿ ನೇತೃತ್ವದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ನಾಯಕರಾದ ಮತ್ತು ನಮ್ಮ ಕನ್ನಡ ಕ್ಷತ್ರಿಯ ಮರಾಠ ಮಹಾ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಜನಾರ್ದನ್ ಗಾವಂಕರ್ ಅವರು ಹಾಗೂ ಮತ್ತು ನಮ್ಮ ಸಹ ಕಾರ್ಯದರ್ಶಿ, ಇಡೀ ಉತ್ತರ ಕನ್ನಡ ಜಿಲ್ಲೆ, ಬೆಳಗಾವಿ ಜಿಲ್ಲೆಗಳಲ್ಲಿ ಈ ಪ್ರವಾಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ರಾಮನಾಮ ಎಲ್ಲರೂ ಜಪಿಸಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆಯನ್ನು ಮಾಡಬೇಕಾಗಿ ನಾನು ಪ್ರಾರ್ಥನೆ ಮಾಡಿಸ್ಕೊಳ್ತೀನಿ.
ಕಾರವಾರದ ಸದಾಶಿವಗಡಕ್ಕೆ ರಥ ಆಗಮಿಸಿದ ಸಂದರ್ಭದಲ್ಲಿ ವಿರೂಪಾಕ್ಷ ಸ್ವಾಮೀಜಿ ಹಾಗೂ ಕರ್ನಾಟಕ ಕ್ಷತ್ರಿಯ ಮರಾಠ ಮಹಾ ಒಕ್ಕೂಟದ ಅಧ್ಯಕ್ಷ ಶ್ಯಾಮಸುಂದರ್ ಗಾಯಕ್ವಾಡ್ ಅವರಿಗೆ ಸ್ಥಳೀಯ ನಾಯಕರುಗಳು ಸ್ವಾಗತಿಸಿ ಗೌರವಿಸಿದರು. ಈ ವೇಳೆ ಕೊಂಕಣ್ ಮರಾಠ ಮಂಡಲ ಅಧ್ಯಕ್ಷರಾದ ಸಂಜಯ್ ಸಾಳುಂಕೆ, ಮಾಜಿ ಅಧ್ಯಕ್ಷರಾದ ಶಿವಾನಂದ ನಾಯಕ, ಸದಸ್ಯರಾದ ನಂದಕಿಶೋರ್ ನಾಯ್ಕ್, ಜನಾರ್ದನ್ ಗಾಂವ್ಕರ್, ಪ್ರಣವ್ ರಾಣಿ ಹಾಗೂ ಇತರ ಸಮಾಜದವರು ಉಪಸ್ಥಿತರಿದ್ದರು. Canara Plus News, Karwar.